Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ್ಲಾರ್ ಪನ್ಯ ಇನ್ನೊಂದಿಲ್ಲ ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನೊಂದು ಇಂತ ವಿಡಿಯೋ ಶುರು ಮಲ್ತೊಂದಿಲ್ಲ. ಫಸ್ಟ್ ಊರು ಬತ್ತಿ ಬೊಕ ಫಸ್ಟ್ ಟೈಮ್ ಬಸ್ ಬತ್ತಿನ ಬರ್ಸ ಒಂದು ಒಂತೆ ಚಂಡಿಲ ಆಂಡ್ ಚಂಡಿಲ ಆಯ ದಾದ ಪಂಡ ಜೆತಿ ಇತ್ತ ಮಾತೆರ್ಲ ವನಸ್ ಮಲ್ತದು ಸೆಕೆ ಆತೆ ಮಸ್ತ್. ಐಕ್ ಬೇಗ ಬೇಗ ವನಸ್ ಪೂರ ಮಲ್ತದು ಮಧ್ಯಾಹ್ನದ ಜೆತಿ ಇಪ್ಪುನ ಒಂಜಿ ಸೋಕುದ ಬರ್ಸ ಬತ್ತುಂಡು. ಅಂಚ ಮಡಲು ಕೊತ್ತಲಿಗೆ ಪೂರ ರಾಸಿ ನನ್ನಲ ಆವಡಿತ್ತಿನತೆ. ಐಕೋಸ್ಕರ ಪೂರ ಪಿದಯಿ ಇತ್ತಿನಿ ಪಟ ಪಟ ಅಮ್ಮ ಯಾನ್ ಪೂರ ಇಲ್ಲದ ಪೂರ ಜನ ಸೇರ್ದು ಉಂದು ಮಲ್ತ. ಇತ್ತದಲ್ಲ ಬರ್ಸ ಬತ್ತಿ ಬೊಕ್ಕ ಎಂಚ ತೋಜೊಂದುಂಡು, ಮಸ್ತ್ ಖುಷಿ ಆಪುಂಡು ಬರ್ಸ ಬರೊಂದಿಪ್ಪುಂಡು ಪಂಡ. ಅಂಚ ಎಂಕಲ್ನ ಊರು ಪೋಪುನ ಊರು ಪೋಪುನ ಅನ್ಪೆ ಬೊಂಬೈ ಪೋಪುನ ಟಿಕೆಟ್ಲಾ ಒಂದಿಜ್ಜಿ, ಏನಂದ್ ಗೊತ್ತಾವೊಂದಿಜ್ಜಿ. ಟಿಕೆಟ್ ತಿಕ್ಕೊಂದೇ ಇಜ್ಜಿ ಪನೊಲಿ. ದಾದ ಪಂಡ ಐತ ಪೋಪುನ ರಶ್ ಅತೆ, ಬೊಂಬೈಗ್ ಮಾತ ಪೋಪುನ ರಶ್ ಆವೊಂದುಂಡು. ಬರ್ಪುನ ಟೈಮುಡು ಊರುಗು ಬರ್ಪುನ ರಶ್ ಇತ್ತುಂಡು. ಇತ್ತೆ ಬೊಂಬೈಗ್ ಪೋಪುನ ರಶ್ ಆವೊಂದುಂಡು. ಅಂಚ ಕೋಡೆರ್ದೊಕ ಟ್ರೈ ಕೋಡೆ ಮುರಂದೊಕ ಟ್ರೈ ಮಲ್ತೊಂದುಲ್ಲೆರ್ ಟಿಕೆಟ್ಗ್ ಆವೊಂದಿಜ್ಜಿ, ದಾದಂದ್ ಗೊತ್ತಾವೊಂದಿಜ್ಜಿ. ಬಸ್ಸುಟು ಪೋಪುಲೆಕ ಇಜ್ಜಿ, ಬಸ್ಸುಟು ಎಂಕ್ ಆಪುಜಿ ಪ್ರಾಬ್ಲಮ್ ಉಂಡು. ಅಂಚಲ ಹೆಲ್ತ್ದ ಪ್ರಾಬ್ಲಮ್ ಉಂಡತೆ. ಐಕೋಸ್ಕರ ಬಸ್ಸುಟು ರಿಸ್ಕ್ ದೆತ್ತೊಂದು ಪೋರ ಎಂಕ್ಲ ಇಷ್ಟ ಇಜ್ಜಿ. ದಾಯೆ ಪಂಡ ಒಂಜಿ ವೇಳೆ ದಾಲ ಆಂಡ್ ಪಂಡ ಬಸ್ಸುಟು ಜಪ್ಪುಲೆಕಲತ್ತು ಪೋಪುಲೆಕಲತ್ತು ಆಪುಂಡು. ಐಕೋಸ್ಕರ ತೂಕ ಪಂಡ ಇನಿಲ ಟ್ರೈ ಮಲ್ತುಂಡ ಇನಿಲ ತಿಕ್ಕಿಜಿ. ನನ ಎಟ್ಲೀಸ್ಟ್ ಎಲ್ಲಾಂಡಲ ಒಂಜಿ ದೇವೆರ್ ದಯೆಟ್ ಒಂಜಿ ತಿಕ್ಕಡ್ ಪಂದ್ ಆತು. ಆಯ್ನಾತ್ ಬೇಗ ಪೋವೊಡತೆ ಜಿಯನ್ನ ಸ್ಕೂಲ್ ಉಂಡು. ಎಂಕ್ಲೆನ ಮದ್ಮಲಕ್ಕ ಮುಲ್ಲೆರ್ ಯಾರು ಏನು ಪಂಡ ಮುರಂದೊಕ ಯಾನ್ ಎಂಕ್ ಹೆಲ್ತ್ ಪ್ರಾಬ್ಲಮ್ ನೋಡಿದ್ ಬೊಕ ಯಾನ್ ವೀಡಿಯೋನೇ ಮಲ್ತೊಂದಿತ್ತಿಜಿ. ಪಂಡ ವೀಡಿಯೋ ಮಲ್ಪಾರ್ಲಿತ್ತಿಜಿ ಆರ್ ಆರ್ ನಮ್ಮನೆ ಇಲ್ಲ ಪೋದಿತ್ತೆರ್ ಅಂಚ. ಇನಿ ಬರ್ಸ ಬತ್ತುಂಡ ಐಕ್ ಒಂಜಿ ಸೋಕ್ ಒಂಜಿ ವೀಡಿಯೋ ಮಲ್ಪುಗ ಅಂದ್ ಅಂಚ. ಉಂದೆನ್ನ ಬಾಬಿ ಆರ್ ದೂರ ದೂರಡಲ್ಲೇ. ಅಂಚ ತೂಕ ನಾ ವೀಡಿಯೋ ಎಂಚ ಕಂಟಿನ್ಯೂ ಆಪುಂಡು. ದುಂಬುದ ವೀಡಿಯೋ ನಾನು ಎಡಿಟ್ ಮಲ್ಪುನಾಗ ನಿಂಗೆ ಗೊತ್ತಾವ ಏನಾತನಿ ಏನ ಇಜ್ಜಿಂದ್. ಐಕೋಸ್ಕರ ಎಂದ್ರೆ ಬಂದು ಸೂಪ್ ಆಗ್ತದೆ ಗೊತ್ತಾರ್ನೆ ಕೇನಜಿ ಬರ್ಸ ಬತ್ತು ಪೋಯಿನತೆ. ಐಕೋಸ್ಕರ ವೀಡಿಯೋ ಮಸ್ತ್ ಟೈಮ್ ಬೊಕ ಮಲ್ಪುನಾಗ ಏನ ಪಾತೆರಡಂದ ಗೊತ್ತಾವೊಂದಿಜ್ಜಿ ಎಂಕ್. ಪಂಡ ಎಂಕೆ ಬಾಯಿ ಕಟ್ಟೊಂದುಂಡು ಏನ ಪನೊಡು ಏನ ಪಂಡ್ರ ಬಲ್ಲಿ ಅಂಚ.
ಮೂಡು ಕೆಲಸ ಮನ್ಪರೆ ಮನಸ್ಸು ಆಪುಜಿ, ಇಂಚ ತಂಪು ವಾತಾವರಣ.
ಬರ್ಸ ಬತ್ತುದು ಪೋಂಡು. ಬರ್ಸ ಬತ್ತುದು ಪೋಯಿ ಬೊಕ್ಕ ಜಾಲ್ ಪೂರ ಟರ್ಪಾಲ್ ಪೂರ ಪಾಡ್ರ ಪಂದ್ ರೆಡಿ ಮಲ್ತೊಂದು ಇತ್ತೆರ್. ಬೊಕ ಏನ ಪಂಡ ವೀಡಿಯೋದ ನಡುಟು ಯಾನ್ ಪಂಡ ಉಸಿರ್ ಮಿತ್ತ್ ದೆತೊನ್ಲೆಕ ಸೌಂಡ್ ಬರು ನಿಕ್ಲೆ. ದಾದ ಪಂಡ ಇನ್ನ ಒಂಜಿ ಮೂಂಕುಡು ಶೀತ ಆದಿತ್ತಿನ, ಒಂಜಿ ಮೂಂಕುಡು ಶೀತ ಆದಿತ್ತಿಜಿ, ದಮ್ ಕಟ್ಟೊಂದು ಇತ್ತಂಡ ಎಂಕ್. ಪಂಡ ಪೂರ ಶೀತ ಆಂಡ ಆತ್ ಗೊತ್ತಾಪುಜತೆ, ಒಂಜಿ ಮೂಂಕುಡು ಆಂಡ ಮಸ್ತ್ ಪ್ರಾಬ್ಲಮ್ ಆಪುಂಡು. ಅಂಚ ಐಕ್ಕೋಸ್ಕರ ಎಂಕಲ್ನ ಕೆಲಸ ಪೂರ ಆದ್ ಅಪ್ಪೆಲ ಮಗೆಲ ಗುಜ್ಜೆ ಮೂರ್ರ ಕುಲ್ದೊನು. ಗುಜ್ಜೆ ಪಂಡ ಎಂಕ್ ಮಸ್ತ್ ಇಷ್ಟ. ಉಂದು ಯಾನ್ ಬರಿತೆಲ್ಲರ್ದ್ ಪೋದು ಕನದನು, ಯಾನ್ ಕನದನತ್ತ ಪೊಪ್ಪ ಆರ್ ಪನೊಂದಿತ್ತೆರ್, ಅರೆಗ್ಲ ದೊಡ್ಡಪ್ಪ ಗೊತ್ತಿತ್ತಿನತೆ ಎಂಕ್ ಗುಜ್ಜೆ ಪಂಡ ಇಷ್ಟ ಅಂದ್. ಆ ಗುಜ್ಜೆ ಒಂಜಿ ಕೊನೊ ಪರ್ಂದ ಒಂದು ದಾದನ ಪುಣ್ಯಗ್ ಅವು ಯಾನ್ ಬೊಂಬಾಯಿ ಬರೊಡು ದುಂಬೆ ಪರ್ಂದ್ಂಡ್. ಹೆಚ್ಚ ದಾಲ ಪರ್ಂದಿತ್ತಿಜಿ, ಒಂತೆ ಒಂತೆ ಪರ್ಂದಿತ್ತುಂಡು. ಆಂಡ ರುಚಿ ಇತ್ತುಂಡು. ಬರ್ಸ ಬತ್ತುದು ಪೋಯಿ ಬೊಕ ದಾದ ತಿನ್ಕ ದಾದ ತಿನ್ಕ ಅಂದ್ ಆಸೆಲ ಆವೊಂದಿತ್ತುಂಡು. ಐಕೋಸ್ಕರ ಯಾನ್ಲ ಜಿಯಾನ್ಲ ಗುಜ್ಜೆ ಮೂರೊಂದುಲ್ಲ. ಜಿಯಾನ್ ತೂವೊಲಿ ಗುಜ್ಜೆ ತಿನ್ನೊಂದುಲ್ಲೆ, ಕುಡ ಕೇನೊಂದುಲ್ಲೆ ನೆಕ್ಕ್ ದಾದ ಪನ್ಪುನು ಪಂದ್. ಎಲ್ಲಿ ಅಪ್ಪುನ ತಿಂತನಾಯಗ್ ನೆನಪಿಪ್ಪು. ಇಜ್ಜಿಂಡ ಓಲು ಮೂಲು ಬೊಂಬಾಯ್ಡಂತ ಗೊತ್ತಿಪ್ಪು ನಿಕ್ಲೆಗ್. ಆತೆ ರುಚಿಲ ಇಪ್ಪುಜಿ. ಬೊಕ ಯಾನ್ ಹೆಚ್ಚ ಕನಾರ್ಲ ಕನಪುಜಿ ಬೊಂಬಾಯ್ಡ್. ದಾಯೆ ಪಂಡ ಊರು ಪೋಂಡ ಊರುಡೆ ತಿಕ್ಕುಂಡು. ಮಸ್ತ್ ಟೈಮ್ ಬೊಕ್ಕ ಗುಜ್ಜೆ ತಿಂದನಿ ಯಾನ್, ಮಸ್ತ್ ಖುಷಿಲ ಆವೊಂದಿತ್ತುಂಡು. ಹೆಚ್ಚ ತಿಂಡ್ರಲ ಪೋಡಿಗೆ ಆವೊಂದಿತ್ತುಂಡು, ಹುಷಾರ್ಲ ಇತ್ತಿಜತೆ ಐಕೋಸ್ಕರ. ಒಂಜಿ ಕಡೆಕ್ ಬರ್ಸಲ ಉಂಡು, ಒಂಜಿ ಕಡೆಟ್ ಹುಷಾರ್ಲ ಇತ್ತಿಜಿ. ಅಂಚಾದ್ ಹೆಚ್ಚ ತಿಂಡ್ರಲ ಪೋಡಿಗೆ ಆಂಡ್, ಮಾತ್ರೆ ಪೂರ ಚಾಲು ಇತ್ತುನತೆ ಐಕೋಸ್ಕರ. ಎಂಕ್ ಗುಜ್ಜೆ ಮೂರ್ನು ಪಂಡ ಇಷ್ಟ, ಮಸ್ತ್ ಇಷ್ಟ. ದುಂಬು ಸ್ಕೂಲು ಪೋನಾಗಲ ಆತೆ, ಸ್ಕೂಲುರ್ದು ಬತ್ತಿ ಬೊಕ್ಕ ಗುಜ್ಜೆ ನಿಮಿ ಪರ್ಂದಿತ್ತಂಡ ಯಾನೆ ಮೂರ್ದು ಯಾನ್ ಪೂರ ಅಜತ್ತದ್ ಪೂರ ದೀವೊಂದಿತ್ತೆ. ಮಸ್ತ್ ಇಷ್ಟ ಎಂಕ್ ಗುಜ್ಜೆ ಪಂಡ. ಕಟ್ ಮಲ್ಪರ್ಲಂಚೆನೆ ಯಾನೆ ಕಟ್ ಮಲ್ತುದು ಯಾನೆ ತಿನ್ಪೆ, ಎಂಕ್ ಏತ್ ಬೋಡಾತ್ ತಿಂದಿದ್ದು ದೀಪೆ. ಬೊಕ್ಕ ಜಿಯಾನ್ಲ ಐತ ಕುಲ್ಲಾದ್ ಕೊರೊಂದುಲ್ಲೆ ಜಿಯಾನ್ಗ್ಲ, ಆಯಗ್ಲ ರುಚಿ ಆಂಡ ದಾನ್ನ ಅಂಚಾದ್ ಕುಲೊಂದೆ. ಊರುಡು ಇಪ್ಪುನಗಂಡ ಎಡ್ಡೆ ಆಪುಂಡು. ಬೊಂಬಾಯಿ ಬತ್ತಿ ಬೊಕ್ಕ ಉಂದು ಪೂರ ಮಿಸ್ ಮಲ್ತೊಂಡ್ರೆ ಆಪುಂಡತೆ. ಊರುಗು ಬೊಂಬಾಯಿ ಪತ್ತೊಂಬರೊಡುಂದು ಆಸೆ ಇತ್ತಂಡ ಎಂಕ್ ಗುಜ್ಜ ಮಾತ್ರ ಏನ ಮಲ್ಪುನು. ಈ ಸರ್ತಿ ಮಸ್ತ್ ಲಗೇಜ್ ಪೂರ ಇತ್ತುನತೆ, ಐಕೋಸ್ಕರ ಪತ್ತೊಂಬರ್ಪುನು ಬೊರ್ಚಿ ಪಂಡೇರ್ ಜಿಯಾನ್ನ ಪೊಪ್ಪ. ಯಾನ್ ಮಸ್ತ್ ಹಠ ಕುಟ್ಟೆ ಮಾತ್ರ, ಎಟ್ಲೀಸ್ಟ್ ಎಲ್ಲಿ ಆಂಡಲ ಗುಜ್ಜೆ ಪತ್ತೊಂಪೋಯಿಂದ್. ಬೊಕ್ಕ ಲಾಸ್ಟ್ಗೆ ಯಾನೆ ಬೊರ್ಚಿ ಪಂದ್ ಪಂಡೆ. ದಾಯೆ ಪಂಡ ರಡ್ಡ್ ಸೂಟ್ ಕೇಸ್ ಬ್ಯಾಗ್ ಅವು ಒಂದೊಂದು ಬೇತೆ ಏರ್ಲ ಜನ ಇತ್ತುದಂಡ ಆದಿತ್ತು. ಉಂದು ಈ ಸರ್ತಿ ಜಿಯನ್ನ ಪೊಪ್ಪ ಯಾನ್ ಜಿಯಾನ್ ಜಿಯಾನೆಲ್ಲ ಕಟ್ಟೊಡಾಪುನತೆ ಐಕ್ಕೋಸ್ಕರ. ಇತ್ತೆ ಬಾಬಿಲ ಬತ್ತೇರು ಗುಜ್ಜೆ ಪೂರ ತಿನ್ರ ಪಂದ್. ಬೊಕ್ಕದಕ್ಲೆ ಪೂರ ಎಂಕುಲು ಅಜತ್ ದೀವೊಂದುಲ್ಲ ರಡ್ಡ್ ಜನ ಸೇರ್ದ್. ದಾಯೆ ಪಂಡ ಮಾತೆರ್ಲ ಕೈ ಪಾಡ್ಂಡ ಮಾಯಿನ ಪೂರ ಆಪುನತೆ ಐಕ್ಕೋಸ್ಕರ. ಪಾತೆರೊಂದು ಪೂರ ಏನ ಪನ್ಪೆರ್ ಗುಜ್ಜೆ ತಿನ್ನೊಂದುಲ್ಲ ಎಂಕುಲು.
ಬರ್ಸ ಪೂರ ಬತ್ತುಪೋಂಡು ಗುಜ್ಜೆ ಮೂರ್ದು ತಿನ್ನದಾಂಡು. ಇತ್ತೆ ಒಂಜಿ ರೌಂಡ್ ಪಾಡು ಬರ್ಕ ಅಂದ್ ಅನ್ನೆಲ ಬಾಬಿಲ ಯಾನ್ಲ ಎನ್ನ ಕಂಡನೆ ಬಾಲೆ. ಅಂಚ ಬೈಕ್ ಒಂಜಿ ರೌಂಡ್ ಪಾಡೊಂದು ಬರ್ಕ ಅಂದ್ ರಮ್ಯ ಬರ್ಪುನೆಟ್ ಇತ್ತೊಲಿಗೆ ಅಲ್ಲಿಗೆ ಒಂತೆ ಸುಸ್ತಾಪುಂಡು ಬರ್ಪುಜಿ ಬಂಡೋಲು. ಒಂಜಿ ಐಸ್ ಕ್ರೀಮ್ ತಿನ್ಕ ಅಂದ್ ಏರ್ಲ ದೊಂಬು ಪೋಪುನು ಎಂಕುಲು ಬಯ್ಯನ ಪೋಂದುಲ್ಲ ಐಸ್ ಕ್ರೀಮ್ ತಿನ್ರ ಅಂಚ ಅದೇ ಬಾಬಿ ಎಂಕುಲು ಇನಿ ಪೋಪುನು ಎಲ್ಲೆ ಪೋಪುನುಂದು ಗೊತ್ತುಜ್ಜಿ ಏಪ ಬಾರ ತಿಕ್ಕುನುಂದು. ಐಕ್ ಅಟ್ಲೀಸ್ಟ್ ಒಂಜಿ ಐಸ್ ಕ್ರೀಮ್ ತಿಂದಾಂಡಲ ಬರ್ಕ ಅಂದ್ ಪಿದಾಡ್ನಿತ್ತೆ. ಆಂಡ್ ಟೈಮು ಆಜಿರು ಆಂಡ್ ನನ ಬನ್ನಾಗ ಏತ್ ಗಂಟೆ ಆಪುಂಡು ಗೊತ್ತುಜ್ಜಿ. ಇಲ್ಲಡ್ ಬೇಗ ಬರ ಅಂಡೇರ್ ಅಂಚ ತೂಕ ಏತ್ ಬೇಗ ಬರ್ರ ಆಪುಂಡು ಈನ ಕತೆ ಪಂದ್. ತೂಕ ನನ ಈನ ಪಂಡ ಅಲ್ಪನೆ ತಿಕ್ಕುಗ ಪಾತೆರ್ರ ಅಂಡ ಅಲ್ಪನೆ ಪಾತೆರುವೆ ಇಜಿಂಡ ಪಿರ ಬನ್ನಗನೆ ಪಾತೆರಡ ಆಪುಂಡು. ಎಂಚ ತೋಜೊಂದುಂಡು ಕಂಡ ಪೂರ ತಂಪು ತಂಪ ಒಂದುಂಡು. ಇಜಿಂಡ ಈ ಟೈಮುಡು ಒಂತ ದುಂಬು ದುಂಬುದ ಲೆಕ್ಕ ಉಂಡತೆ ಇನಿ ಒಂತ ಕತ್ತಲೆ ಕತ್ತಲೆ ತೋಜೊಂದುಂಡು ಒಂಥರ ಬೇಗ ಕತ್ತಲೆ ಲೆಕ್ಕ ತೋಜೊಂದುಂಡು. ಅಂಚ ಅನ್ನೆ ಪಿರವಾಡ್ ಬರೊಂದುಲ್ಲೆರ್. ಏನ ಪಂಡ ಈ ಸರ್ತಿ ಊರು ಬತ್ತಿ ಬೊಕ್ಕ ಹೆಚ್ಚ ತಿರ್ಗರ ಪೋತುಜ. ಮಸ್ತ್ ಪಂಡ ಮಸ್ತ್ ಕಮ್ಮಿ ತಿರ್ಗರ ಪೋಯಿನಿ. ಒಂಜಿ ಕಡೆಟ್ ಟೈಮ್ ಇತ್ತಿಜಿ, ಒಂಜಿ ಕಡೆಟ್ ಹೆಲ್ತ್ ಪ್ರಾಬ್ಲಮ್ ಆಂಡ್. ಐಡ್ದೊಕ ಒಂಜಿ ಕಡೆಟ್ ಟಿಕೆಟ್ ಇನಿ ಎಲ್ಲ ಇನಿ ಎಲ್ಲ ಒಂದುಂಡು ತೈಕೋಸ್ಕರ. ತೂಕ ನೆಟೇನ ಮುಲ್ಪಲಾಂಡಲ ಪೋದು ಬರ್ಕ ಪಂದ್. ಬಾಬಿ ಅಂಡಲ ಬೊಂಬಾಯಿಡ್ ತಿಕ್ಕುವೆರ್ ಎಂಕ್ಲೆ ನನ ಬೊಂಬಾಯಿಡ್ ಒಟ್ಟಿಗೆ ಆಪ ತಿರ್ಗರ ಗೊತ್ತುಜ್ಜಿ ನನ ಜಿಯನ ಪೊಪ್ಪಾಗ ಟೈಮ್ ತಿಕ್ಕಂಡಾಂಡ್ ಇಜ್ಜಿನ್ ಪಂಡ ಮುಕುಲೆ ಬರೋಡಾವು ನಡೆ ಯಾನಿತ್ತು ನಡೆ ನನ್ಗೆ ಗೊತ್ತುಜ್ಜಿ ಅಂಚ ನನ್ನ ಫೋನ್ ಆಲ್ ತಿಕ್ಕ. ಎನ್ನ ಹೈಸ್ಕೂಲ್ ಎನ್ನ ಹೈಸ್ಕೂಲ್ ಎನ್ನ ಹೈಸ್ಕೂಲ್ ಇಲ್ಲ ಅದು ಪನ್ ಪಿದಾಡ್ನಾಗ ಐಸ್ ಕ್ರೀಮ್ ತಿಂದು ಬಂದು ಪಂದ್ ಪಿದಾಡ್. ಬರ್ಪೆ.
ಅನ್ನೆಲ ಬಾವಿಲ ಪೋಂದೊಲ್ಲೇರು ಎದುರು. ಏನ ಪಂಡ ಐಸ್ ಕ್ರೀಮ್ ಪೋಯಿನಿ ಬರ್ಸಾತೆ ಐಕು ಅಲ್ಲ ಬೇಗ ಬಂದ್ ಮಲ್ದೆರ ದಾದನ ಗೊತ್ತುಜ್ಜಿ. ಲಾಸ್ಟಿಗೆ ಚೈನೀಸ್ ತಿಂದು ಬತ್ತ. ಮನಸ್ಸು ನೆಮ್ಮದಿ ಆಯ್ತು. ಪಂಡ ಐಸ್ ಕ್ರೀಮ್ ಅಂತ ಆಸೆ ಪೋದು ಅವು ತಿನ್ನೋಡು ಅವು ತಿನ್ನೋಡು ಪೂರ ಪೋದು ಇಡೀ ವೇಣೂರು ತಿರುಗುದು ಬತ್ತ. ಆಂಡಲ ಎಂಕ್ಲೆ ತಿಕ್ಕಿಜ್ಜಿ. ಚೈನೀಸ್ ತಿನ್ನ ಚೈನೀಸ್ ದಾಲ ಇಟ್ಟೆ ಇತ್ತಿಜ್ಜಿ, ಇಷ್ಟನೇ ಆಯ್ಜಿ. ಏನವು ಚಿಕನ್ ಫ್ರೈಡ್ ರೈಸ್ ತಿಂದೆ. ಚಿಕನ್ ಫ್ರೈಡ್ ರೈಸ್ ಎಲ್ಲ ಗೋಬಿ ಮಂಚೂರಿ. ಚಿಕನ್ ಫ್ರೈಡ್ ರೈಸ್ ಅಂದ್ರೆ ಅಟ್ಲೀಸ್ಟ್ ಒಂದು ಟೈಮಲ್ಲಿ ಇಟ್ಟೆ ಇರ್ತದೆ. ಗೋಬಿ ಮಂಚೂರಿ ತಿನ್ಪಲೆ ಇತ್ತಿಜ್ಜಿ. ಆತ ನರಕ ಮಲ್ತು ಮಾಡ್ದಿತ್ತೇರು. ಆ ಬೇದಿನ ಇಜ್ಜಿಯೇ ಬೇದಿನತ್ತ ಅವು ಗೋಬಿ ಉಂಡತೆ ಅವು ಉಣ್ಗೆಲ್ ನರಕ ಮಸ್ತ್ ನರಕ ಇತ್ತು. ಬೊಕ ಏನ ಅನ್ಪುನು ಐಕ್ ಅದೆಂಕ್ಲೆ ಇಷ್ಟ ಆಗಜ್ಜಿ ಅವು. ಯಾನ್ ನಡು ಕತ್ತಲೆ ಖುಷಿ ಆಪುಂಡು. ದುಂಬು ನಮ್ಮ ಮಸ್ತ್ ಅತೆ ತಿರ್ಗೊಂದಿತ್ತನ. ಇತ್ತೆ ಇತ್ತೆ ಕಮ್ಮಿ. ಈ ಸರ್ತಿ ಅಂತೂ ಮಸ್ತ್ ಕಮ್ಮಿ ಕಡೆ ಬಂದದ್ದು. ಹೆಲ್ತ್ದ ಪ್ರಾಬ್ಲಮ್ ಏನಿದ್ರೆ ಮಸ್ತ್ ಕಮ್ಮಿ ಆಗ್ತದೆ ಅಂಚ. ಎಂಕುಲು ವೇಣೂರು ಪೂರ ಸುತ್ತುದು ಇಲ್ಲ ಬತ್ತ ಬನ್ನಾಗ ಮಸ್ತ್ ಚಳಿಲ ಉಂಡು. ದಾದನ ಪಂಡ ರಾತ್ರೆ ಬರ್ಸ ಉಂಡ ದಾದನ ಗೊತ್ತಾವೊಂದಿಜ್ಜಿ. ಇತ್ತೆಲ್ಲ ಚಳಿ ಅಂತ ಕಮ್ಮಿ ಆವೊಂದಿಜ್ಜಿ. ಬೆಚ್ಚ ಬೆಚ್ಚ ನೀರ್ದಲ ಅಂಚ ಆವೊಂದುಂಡು. ಏನ ಪಂಡ ರಾತ್ರೆ ಕುಲೋಂದಿತ್ತೆ ಅಂಚ ನಿಮಗೆ ವೀಡಿಯೋ ಮಲ್ಪುಗ ಪಂಡ ಆಂಡ್. ಎಂಕ್ಲ ರಾತ್ರಿದ ಪೊರ್ತು ಎಂಚ ತೋಜುಂಡು ತೂಕ ಅಂದಂತೆ. ಫಸ್ಟ್ ವರ್ಷಗ್ ಈತೆ ಚಳಿ ಬತ್ತಂಡ ನನ ಇಂಚ ಅಂದ್ ಗೊತ್ತುಜ್ಜಿ. ಅವರ ಬರ್ಸ ಬೊಂಬೈ ಪಿದಡ್ನ ಟೈಮ್ ಒಂಜಿ ಪರಬಲ್ಲಿ ದಾಯೆ ಪಂಡ ಮಸ್ತ್ ಲಗೇಜ್ ಎಲ್ಲ ಉಂಡತೆ ಅವ್ಲ ಟೆನ್ಷನ್ ಆವೊಂದುಂಡು. ಅಟ್ಲೀಸ್ಟ್ ಟ್ರೈನ್ ಬತ್ತುಂಡಲ ಆತ್ ಪ್ರಾಬ್ಲಮ್ ಆಪುಜಿ. ಉಂದು ಏನಾಪುಂಡು ಪಂಡ ಎಂಕುಲು ಜತ್ತುದು ಪೋಪತೆ ಆ ಟೈಮ್ ಪೂರ ಬರ್ಸ ಬತ್ತುಂಡ ಮಸ್ತ್ ಕಿರಿಕಿರಿ ಆಪುಂಡು. ಜಿಯಾನನ್ ಪತ್ತೊಂದು ಲಗೇಜ್ ಪತ್ತೊಂದು ಪೂರ ಪಂದ್ ಗೋಸ್ಕರ ಇನಿ ಏನ ಪೋತುನೊಂಜೆಕ್ ಆಪುನೊಂಜಿ ಪನ್ ಯಾನ್ ಏಪಲ ನಿಕ್ಲೆ ಒಂಜಿ ಪನ್ಪೆ ಏನ ಪಂಡ ಯಾನ್ ಎನ್ನುನ ಒಂಜಿ ಎಂಕ ಎನ್ನೊಟ್ಟುಡು ಆಪುನೇ ಒಂಜಿ ಇಂದ್. ಅವು ನಿಜ. ದಾಯೆ ಪಂಡ ಮಸ್ತ್ ಆಸೆ ಆವೊಂದಿತ್ತುಂಡು ಐಸ್ ಕ್ರೀಮ್ ತಿನ್ಕ ಪಂದ್. ಸೆಕೆಲ ಇತ್ತಿನತೆ ಮಸ್ತ್. ಐಕೋಸ್ಕರ ಎನ್ನೊಂದಿತ್ತೆ ಅಮ್ಮ ಐಸ್ ಕ್ರೀಮ್ ತಿನ್ಕ ಅಂದ್. ಆಂಡಲ ಬರ್ಸ ಬತ್ತುಂಡು. ತೂಕ ಒಂಜಿ ಆಸೆ ಉಂಡತ ಅಂಚಲ ತಿರ್ಗೊಂದು ಬತ್ಲೆಕಲ ಆಪುಂಡು ಐಸ್ ಕ್ರೀಮ್ ತಿನ್ಲೆಕಲ ಆಪುಂಡು ಪಂದ್ ಪಿದಡ್ನಿ. ಪೋದು ಇಡೀ ವೇಣೂರು ತಿರ್ಗ್ ಐಸ್ ಕ್ರೀಮ್ ದ ಅಂಗಡಿ ಇಜ್ಜಿ. ಪಂಡ ಎಂಕ್ಲೆ ಬೋಡ್ತುಲೆಕ ಐಸ್ ಕ್ರೀಮ್ ಪಾರ್ಲರ್ ಪೂರ ಇಪ್ಪುನತೆ ಅವ್ಲು ಕುಲೊಂದು ಆರಾಮೊಡು ಟೈಮ್ ಪಾಸ್ ಮಲ್ತೊಂದು ತಿನ್ಪುಲೆಕ ಇತ್ತಿಜಿ.
ಅಮ್ಮ ಬೊರ್ಚಿ ಬೊರ್ಚಿ ಪಂಡೇರ್, ಅಂಚಲ ನಿಕ್ ಶೀತ ಆತುಂಡು ಪೋರ್ಚಿ. ಇನ್ನ ಒಂಜೆಕ್ ತಿಂದನ ಒಂಜಿ ಆಂಡಲ ಅವುಲ ಸರಿ ಆಯ್ಜಿ. ಅಂಚ ಇತ್ತೆ ಬಡಾಪುಜಿ ನಾನಂತ ಒಂತೆ ಕುಲ್ಲುದು ಬೊಕ್ಕ ಜೆಪ್ಪುನು. ಅಂಚ ತೂಕ, ವೀಡಿಯೋ ಕಂಟಿನ್ಯೂ ಆಂಡ ಮಲ್ಪೆ, ಇಜ್ಜಿಂಡ ತೂಕ ನೆಕ್ಸ್ಟ್ ದ ವೀಡಿಯೋ ತಿಕ್ಕುಗ.